ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮೀನು ಹಿಡಿಯೋದಕ್ಕೆ ನದಿ ಹತ್ರ ಹೋಗ್ತಾ ಇರ್ತಾರೆ. ಅತ್ತೆ, ಹೀಗೆ ಎಷ್ಟು ಕಾಲ ಅಂತ ಮೀನ್ ಹಿಡ್ಕೊಂತ ಮಾರ್ಕೊಂತ ಜೀವ್ಸೋಣ? ಬದುಕಿರುವಷ್ಟು ಕಾಲ ಸೊಸೆ. ನನಗೆ ಹೀಗ್ ಬದುಕೋದು ಇಷ್ಟವಿಲ್ಲ ಅತ್ತೆ. ಸರಿ ಕಣೆ ಸೊಸೆ, ನಾಳೆಯಿಂದ ನಿನ್ ಗಂಡನ್ ಜೊತೆ ಕೂಲಿ ಕೆಲ್ಸಕ್ಕೆ ಹೋಗು. ನಾನು ನನ್ ಗಂಡ ಮೀನ್ ಹಿಡಿತೀವಿ, ಆ ಮೀನನ್ ಮಾರ್ಕೋತೀವಿ, ಹಾಗೆ ಬಂದ ದುಡ್ಡಿನಿಂದಲೇ ಜೀವಿಸೋಣ. ಹಾಗಲ್ಲ ಅತ್ತೆ, ಹೀಗೆ ಬದುಕೋದು ಇಷ್ಟ ಇಲ್ಲ ಅಂತಂದ್ರೆ ಮೀನ್ ಹಿಡಿದು ಮಾರಿ ಬದುಕೋದು ಅಂತಲ್ಲ, ಕೂಲಿ ಕೆಲಸ ಮಾಡ್ಕೊಳ್ತಾ ಹೊಲದ ಕೆಲಸ ಮಾಡ್ಕೊಳ್ತಾ ಮಿಡಲ್ ಕ್ಲಾಸ್ ಹೆಂಗಸರ ಹಾಗೆ ಬದುಕೋದು ನನ್ಗೆ ಇಷ್ಟವಿಲ್ಲ ಅಂತ ಅತ್ತೆ. ನಿನ್ನ ಅರ್ಥ ಏನಾದ್ರೂ ಆಗಿರ್ಬೋದು ಸೊಸೆ, ಆದ್ರೆ ನಮಗಿರುವ ಮಾರ್ಗಗಳನ್ನೇ ಅನುಸರಿಸ್ಬೇಕು, ಜೀವಿಸ್ಬೇಕು, ನಮ್ಮ ಮಕ್ಕಳನ್ನ ಬದುಕಿಸ್ಕೋಬೇಕು. ಆಸೆ ಪಡಬಾರ್ದು, ಅತಿ ಆಸೆಗೆ ಹೋಗ್ಬಾರ್ದು. ಅಂದ್ರೆ ಅತ್ತೆ, ನಾವು ಬದುಕಿರುವಷ್ಟು ಕಾಲ ಹೀಗೆ ಮೀನ್ ಹಿಡ್ಕೊಂಡೇ ಬದುಕೋಣ ಅಂತ ಫಿಕ್ಸ್ ಆಗಿದ್ದೀರಾ? ಇನ್ಯಾವ ಮಾರ್ಗನೂ ಇಲ್ಲ ಅಂತೀರಾ? ಇದ್ರೆ ಸಂತೋಷ ಇಲ್ಲ, ಇಲ್ದಿದ್ರೆ ದುಃಖವಿಲ್ಲ. ಯಾಕೆ ಅಂದ್ರೆ ಈ ಜೀವನ ದೇವ್ರು ಕೊಟ್ಟಿದ್ದು, ಹೇಗೆ ಬದುಕ್ಬೇಕು ಅಂತ ಅವನು ನಿರ್ಣಯಿಸಿದ ಹಾಗೆ ಇರ್ತೀವಿ. ಇಲ್ಲ ಅಂತ ಬೇರೆ ಕಡೆ ಹೋದ್ರು ನಮ್ಮ ಕೈಯಾರೆ ನಮ್ಮ ಜೀವನನ ನಾವೇ ನಾಶ ಮಾಡಿಕೊಳ್ಳುವ ಹಾಗಾಗ್ತೀವಿ ಸೊಸೆ. ನೀವೇನೇ ಹೇಳಿದ್ರು ಈ ತರ ಮೀನ್ ಹಿಡ್ಕೊಂಡು ಬದುಕೋದು ನನಗೆ ಸ್ವಲ್ಪನೂ ಇಷ್ಟವಿಲ್ಲ ಅತ್ತೆ. ನಿನ್ನ ವಾದ ನಿನಗೂ ನನಗೂ ದಿನಾನೂ ಇರೋದೇ ಅಲ್ವಾ, ನಡೀಲಿ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ನದಿ ಹತ್ರಕ್ಕೆ ಬರ್ತಾರೆ. ಶಾರದಾ ನದಿಯನ್ನು ನೋಡ್ತಾ, ಅಮ್ಮ ನೀನು ಯಾವ ನದಿಯೋ ಗೊತ್ತಿಲ್ಲ ಹೊರತು ನನಗ್ ಮಾತ್ರ ಜೀವ ನದಿಯಾಗಿದೆ ತಾಯಿ. ದಿನವೂ ನಾವು ಸಹನೆಯಿಂದ ಹಿಡ್ಕೊಳ್ಳುವರೆಗೂ ಮೀನು ಕೊಡ್ತೀಯಾ, ಈ ದಿನ ಕೂಡ ಹಾಗೆ ಅಷ್ಟೊಂದು ಮೀನ್ ಕೊಡಮ್ಮ ಎಂದು ಕೈ ಜೋಡಿಸಿ ಬೇಡಿಕೊಳ್ಳುತ್ತಾಳೆ. ಅದನ್ನು ಕೇಳಿ ಸೊಸೆ Anamika ಅಸಹನೆಯಿಂದ, ಅಬ್ಬಾ ಅತ್ತೆ, ಕೋರ್ಕೊಳ್ಳುವಾಗ ಕೂಡ ಮೀನುಗಳನ್ನೇ ಕೋರ್ಕೋತೀಯಾ? ಇಲ್ಲ ಅಂದ್ರೆ ಬಂಗಾರದ ಮೀನುಗಳು ಕೊಡು ತಾಯಿ ಅಂತ ಬೇಡ್ಕೋಬೇಕು ಅಂತೀಯ ಸೊಸೆ? ಹೌದು ಅತ್ತೆ, ನಿಜವಾಗಿಯೇ ನಾವು ಬಂಗಾರದ ಮೀನುಗಳು ಕೊಡುವ ತಾಯಿ ಅಂತ ಕೇಳೋಣ. ನೀನ್ ಹೀಗ ಕೋರ್ಕೋತಾಳೆ, ಆ ಕಡೆ ನದಿಯೊಳಗಿಂದ ಬಂಗಾರದ ಮೀನುಗಳು ಬರ್ತಾವ ಸೊಸೆ? ಹಾಗೆ ಬರೋ ಹಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತೋ ಅಲ್ವಾ ಅತ್ತೆ? ಹಗಲು ಕನ್ಸು ಬೇಡ ಸೊಸೆ, ಬಂದ ಕೆಲ್ಸ ನೋಡು. ಬಿಸಿಲು ಹೆಚ್ಚಾಗ್ತಾ ಇದ್ರೆ ಮೀನುಗಳು ಹಿಡಿಯೋದು ಕಷ್ಟವಾಗುತ್ತೆ. ನೀ ಈ ಮಾತುಗಳನ್ನ ಪಕ್ಕದಲ್ಲಿಟ್ಟು ಮೀನ್ ಹಿಡಿಯೋದು ಶುರು ಮಾಡು. ನಿಜಕ್ಕೂ ಈ ದಿನ ನಿನ್ನ ಮಾವಯ್ಯ ಮೀನ್ ತಗೊಂಡು ಹೋಗೋದಕ್ಕೆ ಬರ್ತೀನಿ ಅಂತ ಹೇಳಿದ್ದಾನೆ ಸೊಸೆ, ಶುರು ಮಾಡು ಎಂದು ಶಾರದಾ ಹೇಳುತ್ತಲೇ Anamika ಆಶ್ಚರ್ಯದಿಂದ, ಏನತ್ತೆ ಈ ದಿನ ಮಾವಯ್ಯ ಮೀನ್ ಹಿಡ್ಕೊಳ್ಳೋದಕ್ಕೆ ಬರ್ತೀನಿ ಅಂದ್ರ? ಹೌದು ಕಣೆ, ಬರ್ತೀನಿ ಅಂದಿದ್ದಾನೆ. ಯಾಕೆ ಅತ್ತೆ? ಯಾಕೆ ಅಂದ್ರೆ ನಾವು ಮೀನನ್ನ ಸರಿಯಾಗಿ ಹಿಡಿತಾ ಇಲ್ವಂತೆ, ಸರಿಯಾಗಿ ಗಮನವಿಲ್ಲ ಅಂತ, ಸರಿಯಾಗಿ ದುಡ್ಡು ತಗೊಂಡ್ ಬರ್ತಾ ಇಲ್ಲ ಅಂತ ನಮ್ಮೇಲೆ ಸಂದೇಹ ಪಡ್ತಾ ಇದ್ದಾನೆ. ಹೌದಾ? ಹಾಗಾದ್ರೆ ಈ ದಿನ ನಾವು ಹೆಚ್ಚು ಮೀನ್ ಹಿಡಿಬೇಕು, ಹೆಚ್ಚಿನ ರೇಟಿಗೆ ಮಾರೋಣ. ನಾನು ಅದೇ ಕೂಡ ಅಂದ್ಕೋತಾ ಇದ್ದೀನಿ ಸೊಸೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ನದಿ ದಡದಲ್ಲಿ ನಿಂತು ಮೀನ್ ಹಿಡಿತಾ ಇರ್ತಾರೆ. ಹಾಗೆ ಸಮಯ ಕೇಳುತ್ತಿದ್ದ ಹಾಗೆ ಅತ್ತೆ ಸೊಸೆಯರು ಮೀನು ಹಿಡಿಯುವುದು ಪೂರ್ತಿ ಮಾಡುತ್ತಾರೆ. ಆಗಲೇ ಪ್ರಸಾದ್ ಅವರ ಹತ್ರಕ್ಕೆ ಬರ್ತಾನೆ.
ಮೀನಿನಿಂದ ತುಂಬಿಕೊಂಡ ಬುಟ್ಟಿಯನ್ನು ನೋಡಿ ಸಂತೋಷ ಪಡುತ್ತಾನೆ. ವಾರೆ ವಾ, ಈ ದಿನ ಈ ಅತ್ತೆ ಸೊಸೆಯರು ಬಹಳ ಮೀನುಗಳ ಹಿಡಿದಾಗಿದೆ. ಹೌದು ಮಾವಯ್ಯ, ಈ ದಿನ ನೀವು ಬರ್ತೀರಿ ಅಂತ ಅತ್ತೆ ಹೇಳಿದ್ರು, ಅದಕ್ಕೆ ಹೆಚ್ಚು ಮೀನು ಹಿಡಿತಾ ಇದ್ದೀವಿ. ಇನ್ನು ಹಿಡಿತಾ ಇರಿ ಸೊಸೆ, ಈ ದಿನ ನಮಗೆ ಬಹಳ ಅಗತ್ಯವಿದೆ. ಒಂದು ಹೋಟೆಲ್ ಅವರು ಕೇಳಿದ್ದಾರೆ, ನಾನು ಹೋಗಿ ಮೀನುಗಳು ಕೊಟ್ಟು ಮತ್ತೆ ಬರ್ತೀನಿ. ಹಾಗೆ ಮಾವಯ್ಯ, ನೀವು ಬರೋ ಹೊತ್ತಿಗೆ ಮತ್ತೆ ಮೀನುಗಳಿಂದ ಬುಟ್ಟಿ ತುಂಬಿಸ್ತೀವಿ, ಏನಂತೀರ ಅತ್ತೆ? ನೀನು ಮಾತಾಡ್ತಾ ಇದೀಯಲ್ಲ ಸೊಸೆ. ಅತ್ತೆ ಸೊಸೆಯರು ಮಾತನಾಡಿಕೊಳ್ತೀರೋ, ಜಗಳ ಆಡ್ಕೋತೀರೋ, ಇಲ್ಲ ಅಂದ್ರೆ ಮೀನುಗಳ ಹಿಡಿತಾರೋ ನಿಮ್ಮಿಷ್ಟ. ನನಗೆ ಮಾತ್ರ ಮತ್ತೆ ಬುಟ್ಟಿ ತುಂಬಾ ಮೀನ್ ಬೇಕು. ಶಾರದಾ, ಇನ್ನಾನ್ ಹೋಗ್ ಬರ್ತೀನಿ. ಸರಿ ಕಣ್ರಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಮೀನುಗಳನ್ನು ಹಿಡಿದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅಷ್ಟೇ, ಅತ್ತೆ ಸೊಸೆಯರು ತಿರುಗಿ ಮತ್ತೆ ಮೀನು ಹಿಡಿಯೋದಕ್ಕೆ ಶುರು ಮಾಡುತ್ತಾರೆ. ನಿರಾಸೆಯ ಮುಖವಿಟ್ಟ Anamika ಹೀಗಂತಾಳೆ, ಏನತ್ತೆ ಇದು? ತಪ್ಪಲ್ಲ ಸೊಸೆ, ಮೀನು ಹಿಡಿಯೋದು ನಮ್ಗೆ ತಪ್ಪೋದಿಲ್ಲ, ಶುರು ಮಾಡು, ಇಲ್ಲಾಂದ್ರೆ ಮಾವಯ್ಯ ಬರ್ತಾರೆ. ಆ ಕೆಲಸದ ಮೇಲೆ ಇದ್ದೀನಿ ಅತ್ತೆ ಎಂದು Anamika ಮೀನು ಹಿಡಿಯುತ್ತಾ ಇರುವಾಗ ಆಗ ಅನಾಮಿಕಳಿಗೆ ನದಿಯಲ್ಲಿ ಎಗರುತ್ತಿರುವ ಬಂಗಾರದ ಮೀನುಗಳು ಕಾಣಿಸುತ್ತವೆ. ನಿಜವಾ ಸುಳ್ಳ ಅಂತ ಮತ್ತೆ ಆ ಎಗರುತ್ತಿರುವ ಮೀನುಗಳನ್ನ ನೋಡ್ತಾಳೆ Anamika. ಅವು ನಿಜವಾಗಿಯೇ ನಿಜವಾದ ಬಂಗಾರದ ಮೀನುಗಳೇ. Anamika ಎಷ್ಟೋ ಸಂತೋಷಿಸುತ್ತಾಳೆ. ಅತ್ತೆ ಅತ್ತೆ, ಅಲ್ಲಿ ನೋಡಿ, ಬಂಗಾರದ ಮೀನುಗಳು ಎಗರ್ತಾ ಇದೆ, ಒಂದ್ಸಲ ನೋಡಿ. ಹೌದು ಸೊಸೆ, ಬಂಗಾರದ ಮೀನುಗಳೇ ನಿಜವಾಗಿ ಎಗರ್ತಾ ಇದೆ ಅಲ್ಲ. ಅತ್ತೆ, ನನ್ಗೊಂದು ಅನುಮಾನ ಬರ್ತಾ ಇದೆ. ಏನೇ ಅದು? ನದಿಯಲ್ಲಿ ಬಂಗಾರ ಮೀನುಗಳು ಇದೆ ಅಂದ್ರೆ ಎಲ್ಲೋ ಒಂದು ಕಡೆ ಖಚಿತವಾಗಿ ಬಂಗಾರದ ನಿಧಿ ಇದ್ದೇ ಇರುತ್ತೆ. ನಾವು ಹೋಗಿ ಆ ಬಂಗಾರದ ನಿಧಿಯನ್ನು ನೋಡ್ ಬರ್ತೀನಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೋಪದಿಂದ ನೋಡುತ್ತಾ, ಏನೇ ಸೊಸೆ ನೀನ್ ಹೇಳೋದು? ಬಂಗಾರದ ಮೀನುಗಳು ಎಗರ್ತಾ ಇದೆ ಅಂತ, ನದಿಯಲ್ಲಿ ಬಂಗಾರದ ನಿಧಿ ಇರುತ್ತೆ ಅಂತ ನದಿಯೊಳಗೋಗಿ ನೋಡ್ ಬರ್ತೀಯಾ? ನಿನ್ಗೆ ಬಂಗಾರದ ಹುಚ್ಚು ಹಿಡಿದಿದ್ಯೇ? ಬಂಗಾರ ಇಲ್ಲ ಏನೂ ಇಲ್ಲ, ಮೊದಲು ಮೀನ್ ಹಿಡಿ. ಸ್ವಲ್ಪ ಹೊತ್ತಿಗೆ ನಿಮ್ ಮಾವಯ್ಯ ಬರ್ತಾನೆ, ಬುಟ್ಟಿ ತುಂಬಾ ಮೀನುಗಳು ಕಾಣಿಸ್ಬೇಕು, ಇಲ್ಲಾಂದ್ರೆ ನಿನ್ ಮಾವಂಗೆ ಬಹಳ ಕೋಪ ಬರುತ್ತೆ. ಅತ್ತೆ, ಮಾವಯ್ಯ ಬರುವ ಹೊತ್ತಿಗೆ ಸ್ವಲ್ಪ ಟೈಮ್ ಆಗುತ್ತೆ, ನಾನು ಹೀಗೆ ನದಿಯೊಳಗೆ ಹೋಗಿ ಹಾಗೆ ಬಂಗಾರದ ನಿಧಿ ಎಲ್ಲಿದೆ ನೋಡ್ ಬಂದ್ಬಿಡ್ತೀನಿ. ಬೇಡ ಸೊಸೆ, ಬಂಗಾರದ ಮೀನುಗಳಿದ್ದ ಮಾತ್ರಕ್ಕೆ ಬಂಗಾರದ ನಿಧಿ ಇರುತ್ತ ಸೊಸೆ? ನನಗ್ ನಂಬಿಕೆ ಇದೆ ಅತ್ತೆ, ಬಂಗಾರ ಮೀನುಗಳು ಇದೆ ಅಂದ್ರೆ ಖಚಿತವಾಗಿ ಬಂಗಾರದ ನಿಧಿ ಇದ್ದೇ ಇರುತ್ತೆ ಅಂತ ನನ್ನ ನಂಬಿಕೆ. ಪ್ಲೀಸ್ ಅತ್ತೆ, ನಾನು ಹೀಗೆ ಹೋಗಿ ಹಾಗೆ ಬಂಗಾರದ ನಿಧಿ ನೋಡ್ ಬರ್ತೀನಿ. ನಿಜವಾಗಿಯೂ ಬಂಗಾರದ ನಿಧಿ ಇದ್ರೆ ಇಬ್ರು ಹೋಗಿ ತಗೊಂಬರೋಣ. ಇನ್ನು ನಿಂಗ್ ಹೇಳೋದು ನನ್ನಿಂದಾಗಲ್ಲ ಸೊಸೆ, ಇಲ್ಲ ಅಂದ್ರೆ ಬುಟ್ಟಿ ತುಂಬಾ ಮೀನ್ ಹಿಡಿದು ಹೋಗು ಸೊಸೆ, ನಿನ್ ಮಾವಯ್ಯ ಬಂದ್ರೆ ನಾನು ಏನೋ ಒಂದ್ ಹೇಳ್ತೀನಲ್ಲ. ಸರಿ ಅತ್ತೆ ಎಂದು ಹೇಳಿ Anamika ಮೀನು ಹಿಡಿದು ಬುಟ್ಟಿಯನ್ನು ತುಂಬಿಸುತ್ತಾಳೆ. ಅತ್ತೆ, ಮೀನು ಬುಟ್ಟಿ ತುಂಬಾ ಹಿಡಿದಿದ್ದೀನಿ, ಇನ್ನು ನಾನಂತೂ ಹೋಗಿ ಬಂಗಾರದ ನಿಧಿಗಾಗಿ ನೋಡ್ ಬರ್ತೀನಿ ಎಂದು Anamika ತಡ ಮಾಡದೆ ನದಿಯೊಳಗೆ ಧುಮುಕುತ್ತಾಳೆ. ಶಾರದಾ ಗಾಬರಿಯಾಗುತ್ತಾ ಮೀನುಗಳನ್ನು ಹಿಡಿಯುತ್ತಾ ಇರ್ತಾಳೆ. ಇಷ್ಟರಲ್ಲಿ ಪ್ರಸಾದ್ ಬರುತ್ತಾನೆ. ಸೊಸೆ Anamika ಅಲ್ಲಿ ಕಾಣಿಸೋದಿಲ್ಲ.
ಶಾರದಾ, ಸೊಸೆಯಲ್ಲೇ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾಳೆ? ಇಬ್ರು ಒಂದೇ ಕಡೆ ಇದ್ರೆ ಮೀನುಗಳು ಸರಿಯಾಗಿ ಹಿಡಿಯೋಕ್ಕಾಗಲ್ಲ ಅಂತ ಅಲ್ಲೆಲ್ಲೋ ದೂರದಲ್ಲಿ ಹೋಗಿ ಹಿಡಿತೀನಿ ಅಂತ ಹೇಳಿ ಹೋಗಿದ್ದಾಳೆ. ನೀನು ಎಲ್ಲಿ ಹಿಡಿದ್ರು ಹೇಗ್ ಹಿಡಿದ್ರು ಮೀನುಗಳು ಬೇಕಲ್ಲ, ಅದಕ್ಕೆ ಹೋಗು ಅಂತ ಹೇಳ್ದೆ ರೀ, ಅದರಿಂದ ಹೋಗಿದ್ದಾಳೆ. ಮತ್ತೆ ಮೀನುಗಳು ತಗೊಂಡ್ ಬರ್ತಾಳೆ ಬಿಡಿ. ಅಲ್ಲೆಲ್ಲೋ ಬೇಡ ಶಾರದಾ, ಇಲ್ಲೇ ಹಿಡೀರಿ. ನೀವಿಬ್ಬರು ಇಷ್ಟು ಹೊತ್ತು ಹಿಡಿದ ಮೀನುಗಳು ಸಾಕು, ಇನ್ನು ಮನೆಗ್ ಬಂದ್ಬಿಡಿ. ಸರಿ, ಸೊಸೆ ಬರ್ತಾಳೆ, ನಾನು ಕರ್ಕೊಂಡ್ ಬರ್ತೀನಲ್ಲ, ನೀವು ಮೀನ್ ತಗೊಂಡ್ ಹೋಗಿ. ಸೊಸೆ ಬರ್ತಲೆ, ಅವಳು ನಾನು ಮನೆಗ್ ಬರ್ತೀವಿ. ಸರಿ ಶಾರದಾ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ನದಿಯೊಳಗೆ ನೋಡುತ್ತಾ, Anamika, ಏನೇ ಸೊಸೆ, ನಾನು ಕರಿತಾರ ಮಾತು ಕೇಳಿಸ್ತಾ ಇದೀಯಾ ಎಂದು ಕರೆಯುತ್ತಾ ಇರುತ್ತಾಳೆ. ಆಗಲೇ Anamika ನದಿಯೊಳಗಿಂದ ಮೇಲಕ್ಕೆ ಬರುತ್ತಾಳೆ. ಅತ್ತೆ, ನಮ್ಮ ಅದೃಷ್ಟ ಚೆನ್ನಾಗಿದೆ, ಇನ್ನು ನಾವು ಮೀನ್ ಹಿಡಿಯಬೇಕಾದ ಅಗತ್ಯವಿಲ್ಲ. ನದಿಯೊಳಗೆ ಬಂಗಾರದ ನಿಧಿ ಇದೆ, ಆ ಬಂಗಾರದ ನಿಧಿನ ತಕೊಂಡೋಗಿ ನಾವು ಮಾರ್ಕೊಂಡ್ರೆ ಸಾಕು ಅತ್ತೆ, ಧನವಂತರಾಗಿ ಹೋಗ್ತೀವಿ. ನೀನೇನ್ ಹೇಳ್ತಾ ಇದೀಯೋ ನಿನಗಾದ್ರೂ ಅರ್ಥವಾಗ್ತಿದೀಯ ಸೊಸೆ? ನಿಜಾನೇ ಹೇಳ್ತಾ ಇದ್ದೀನತ್ತೆ, ನದಿಯೊಳಗೆ ಬಂಗಾರದ ನಿಧಿ ಇದೆ, ನಾನ್ ನೋಡಿದ್ದೀನಿ. ನೀವು ಕೂಡ ನನ್ ಜೊತೆ ಬನ್ನಿ, ನಿಮ್ಗೆ ಆ ಬಂಗಾರದ ನಿಧಿ ಎಲ್ಲಿದೆಯೋ ನಿಜಕ್ಕೂ ಹೇಗಿದೆಯೋ ತೋರಿಸ್ತೀನಿ, ಬನ್ನಿ ಅತ್ತೆ ಎಂದು ಹೇಳಿ ಅತ್ತೆ ಶಾರದಳನ್ನು ಕರೆದುಕೊಂಡು ಸೊಸೆ Anamika ನದಿಯೊಳಗೆ ಹೋಗುತ್ತಾಳೆ. ನದಿಯಲ್ಲಿ ಅತ್ತೆ ಸೊಸೆಯರು ಈಜು ಹೊಡೆಯುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಬಂಗಾರದ ಮೀನುಗಳು ಎಗರುತ್ತಾ ಇರ್ತವೆ. ಶಾರದಾ ಅವುಗಳನ್ನು ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಅತ್ತೆ ಸೊಸೆಯರು ನದಿಯೊಳಗೆ ಸ್ವಲ್ಪ ದೂರ ಹೋದ ನಂತರ ಒಂದು ಮಿಂಚುತ್ತಿರುವ ಪೆಟ್ಟಿಗೆ ಕಾಣಿಸುತ್ತೆ. ಶಾರದಾ ಭಯಪಡುತ್ತಾ ಗಬಗಬ ನೀರಿನ ಮೇಲಕ್ಕೆ ಬಂದು ದಡಕ್ಕೆ ಬರುತ್ತಾಳೆ. ಅತ್ತೆ ಭಯಪಟ್ಟಳು ಎಂದು Anamika ಪೆಟ್ಟಿಗೆಯನ್ನು ತೆಗೆದುಕೊಂಡು ದಡಕ್ಕೆ ಬರ್ತಾಳೆ. ಶಾರದಾ ಭಯ ಭಯದಿಂದ ಪೆಟ್ಟಿಗೆನ ನೋಡ್ತಾ ಇರ್ತಾಳೆ. ಅತ್ತೆ, ಆ ಪೆಟ್ಟಿಗೆನ ತೆಗೀರಿ, ಆ ಪೆಟ್ಟಿಗೆಯಲ್ಲಿ ಖಚಿತವಾಗಿ ಬಂಗಾರವಿರುತ್ತೆ. ಬೇಡ ಸೊಸೆ, ನನ್ ಮಾತ್ ಕೇಳು. ಈ ಪೆಟ್ಟಿಗೆನ ನೋಡ್ತಾ ಇದ್ರೆ ಬಂಗಾರದ ನದಿ ಇರೋ ಪೆಟ್ಟಿಗೆ ಹಾಗೆ ಕಾಣಿಸ್ತಾ ಇಲ್ವೇ? ಯಾವ್ದೋ ದುಷ್ಟಶಕ್ತಿಯನ್ನು ಬಂಧಿಸಿ ನದಿಯೊಳಗೆ ಬಿಸಾಕಿದ ಹಾಗೆ ಅನ್ಸ್ತಾ ಇದೆ ನಂಗೆ. ಅಬ್ಬಾ ಅತ್ತೆ, ನಿಮ್ಗೆಲ್ಲ ಅನುಮಾನನೇ, ಅಂತದ್ದೇನೂ ಇರಲ್ಲ, ಖಚಿತವಾಗಿ ಬಂಗಾರನೇ ಇರುತ್ತೆ. ನೋಡಿ ಅತ್ತೆ, ನಾನು ಓಪನ್ ಮಾಡ್ತೀನಲ್ಲ. ಬೇಡ ಸೊಸೆ, ನಾನು ಇಲ್ಲಿರಲ್ಲಮ್ಮ, ನಾನು ಓಡಿ ಹೋಗ್ತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾ ಇದ್ದರೆ Anamika ಅತಿ ಕಷ್ಟದಿಂದ ಪೆಟ್ಟಿಗೆಯನ್ನು ಓಪನ್ ಮಾಡುತ್ತಾಳೆ. ಅಷ್ಟೇ, ಮಿಂಚುತ್ತಿರುವ ಬಂಗಾರದ ಹೊಳಪು ಕಾಣಿಸುತ್ತೆ. ಆ ಹೊಳಪಿನ ಬೆಳಕು ನೋಡಿ ಶಾರದಾ ನಿಂತು ಬಿಡುತ್ತಾಳೆ. Anamika ಸಂತೋಷ ಪಡುತ್ತಾಳೆ. ಅತ್ತೆ ಅತ್ತೆ, ಇಲ್ನೋಡಿ, ನಾನ್ ಹೇಳಿದ ಹಾಗೆ ಈ ಪೆಟ್ಟಿಗೆಯಲ್ಲಿ ಯಾವ ದುಷ್ಟಶಕ್ತಿನೂ ಇಲ್ಲ, ಬಂಗಾರವಿದೆ, ಇಲ್ಲಿ ಬನ್ನಿ ಅತ್ತೆ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಶಾರದಾ ಕರೆ ಕೇಳುತ್ತಾಳೆ. ಅಲ್ಲಿನ ಹೊಳಪಿನ ಬೆಳಕು ನೋಡಿ ನಿಧಾನವಾಗಿ ಪೆಟ್ಟಿಗೆ ಹತ್ರ ಬರ್ತಾಳೆ. ಆ ಪೆಟ್ಟಿಗೆ ತುಂಬಾ ಬಂಗಾರವಿರುತ್ತೆ. ಅತ್ತೆ ಸೊಸೆಯರು ನೋಡಿ ಎಷ್ಟೋ ಆಶ್ಚರ್ಯದ ಜೊತೆಗೆ ಆನಂದ ಪಡುತ್ತಾರೆ. ಅತ್ತೆ, ಇನ್ನು ನಾವು ಮೀನನ್ನು ಹಿಡಿಬೇಕಾದ ಅಗತ್ಯನೇ ಇಲ್ಲ, ನಮಗಿರುವ ಕಷ್ಟವೆಲ್ಲ ತೀರ್ ಹೋಯ್ತು ಅತ್ತೆ ಎಂದು ಹೇಳಿ ಅತ್ತೆ ಸೊಸೆಯರಿಬ್ಬರು ಸೇರಿ ಬಂಗಾರ ನಿಧಿ ಇರುವ ಪೆಟ್ಟಿಗೆಯನ್ನು ಭದ್ರವಾಗಿ ಮನೆಗೆ ತೆಗೆದುಕೊಂಡು ಹೋಗುತ್ತಾರೆ. ಯಾರಿಗೂ ಅನುಮಾನ ಬಾರದ ಹಾಗೆ ಬಂಗಾರವನ್ನು ಮಾರಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಫಾರಿನ್ ಸೊಸೆ Anamika ಎಸ್ ಐ ಅರವಿಂದ್ ಜೊತೆ ಸೇರಿ ರಿಚ್ ಶಾರದಾಳ ಮನೆಗೆ ಬರ್ತಾಳೆ. ಏನಮ್ಮ, ಇದೇನಾ ಮನೆ? Yes sir, this is the house. Sharada ಅವರೇ, ಮೇಡಮ್ ಶಾರದಾ ಅವರೇ ಎಂದು ಎಸ್ ಐ ಅರವಿಂದ್ ಕರೆಯುತ್ತಲೇ ಶಾರದಾ ಒಳಗಡೆಯಿಂದ ಹಾಲ್ಗೆ ಬರುತ್ತಾಳೆ. ಲೋಕಲ್ ಎಸ್ ಐ ಅನ್ನು ಫಾರಿನ್ ಸೊಸೆಯನ್ನು ನೋಡಿದಳು ಶಾರದಾ. ಹೇಳಿ ಎಸ್ ಐ ಅವರೇ, ಏನು ಈ ಕಡೆ ಬಂದ್ರಿ? ಮೇಡಮ್, ನಿಮಗಿಷ್ಟವಿಲ್ಲದೆ ನಿಮ್ಮ ಮಗ ರಮೇಶ್ ಈ ಫಾರಿನ್ ಹುಡುಗಿನ ಮದುವೆ ಮಾಡ್ಕೊಂಡು ಬಂದಿದ್ದ ಕಾರಣದಿಂದ ಈ ಹುಡುಗಿನ ಮನೆಯಿಂದ ಓಡ್ಸೋದಿಕ್ಕೆ ನೀವು ಜಗಳ ಆಡ್ತಾ ಇದ್ದೀರಿ ಅಂತ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಎಸ್ ಐ ಅವರೇ, ನಾನು ಹೇಳೋದು ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಮ ಹುಡುಗ ಈ ಫಾರಿನ್ ಹುಡುಗಿನ ಮದುವೆ ಮಾಡ್ಕೊಂಡು ಬಂದಿದ್ದಕ್ಕೆ ನಮ್ಗೆ ಎಂತಹ ತೊಂದ್ರೆನೂ ಇಲ್ಲ, ದುಃಖ ಅಂತೂ ಇಲ್ಲ. ನಾವು ಕೋರ್ಕೊಳ್ಳೋದು ಮಗ ಸೊಸೆ ಸಂತೋಷವಾಗಿರ್ಬೇಕು ಅಂತ ಅಷ್ಟೇ. ಮತ್ತೆ ನಿಮ್ಮ ಫಾರಿನ್ ಸೊಸೆ ತನ್ನನ್ನು ಮನೆಯಿಂದ ಈ ದೇಶದಿಂದಲೇ ಓಡ್ಸೋದಕ್ಕೆ ನೀವು ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ಲು. ಎಸ್ ಅವರೇ, ಈಗ ನಮಗೆ ಆಷಾಢ ಮಾಸ ಶುರುವಾಗುತ್ತೆ. ಆಗ ಮತ್ತೆ ಹೊಸ ದಂಪತಿಗಳು ಎಲ್ಲಿರ್ಬೇಕು, ಹೇಗಿರ್ಬೇಕು? ಹೊಸ ಸೊಸೆ ಅಮ್ಮನವ್ರ ಮನೆಗೆ ಹೋಗ್ಬೇಕು. ಆಷಾಢ ಮಾಸವಾಗುವವರೆಗೂ ಇಬ್ಬರು ಜೊತೆಯಾಗಿರ್ಬಾರ್ದು, ಕನಿಷ್ಠ ನೋಡ್ಲು ಕೂಡ ಬಾರ್ದು ಮೇಡಮ್. ಆ ವಿಷಯ ಒಳಗೆ ಹೇಳ್ದೆ, ಫಾರಿನ್ ಸೊಸೆ ಅಲ್ವಾ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಲಾರ್ದೆ ಹೋದ್ಲು. ಮತ್ತೊಂದ್ ತರ ಅರ್ಥ ಮಾಡ್ಕೊಂಡು ನಮ್ ಸ್ಟೇಷನ್ಗೆ ಬಂದ್ಲು. ನಮ್ಮನ್ನ ಕರ್ಕೊಂಡ್ಬಂದು ನಿಮ್ ಮುಂದೆ ನಿಲ್ಸಿದಾಳೆ. ಸಾರಿ ಮೇಡಮ್ ಎಂದು ಹೇಳಿ ಎಸ್ ಐ ಅರವಿಂದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಚೆನ್ನಾಗಿದೆಯಾ ಸೊಸೆ, ನಾನ್ ಹೇಳಿದ್ದು ಆಷಾಢ ಮಾಸದ ಬಗ್ಗೆ ಅರ್ಥವಾಗ್ಲಿಲ್ಲ ಹೊರತು ಈ ನೆಪದಿಂದ ನಮ್ಮನ್ನ ಬೇರೆ ಮಾಡ್ತಾ ಇದ್ದೀರಾ ಅಂತ ಮಾತ್ರ ಅರ್ಥವಾಯ್ತು. ನೀನು ಮನೆ ಹತ್ರನೇ ಇರು, ನಾನು ಮತ್ತೆ ಬರ್ತೀನಿ. ನೀವೇನ್ ಮಾಡಿದ್ರು ನಾನು ಇಲ್ಲಿಂದ ಹೋಗಲ್ಲ ಅತ್ತೆ. ರಾಮ್ ಬರುವವರೆಗೂ ಹಾಲಲ್ಲೇ ಇರ್ತೀನಿ. ನೀವು ಬರುವಾಗ ರಾಮ್ನ ಕರ್ಕೊಂಬನ್ನಿ. ಸರಿ ಸೊಸೆ ಎಂದು ಹೇಳಿ ಒಪ್ಪಿಕೊಂಡು ಮನೆಯಿಂದ ಹೊರಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಆಫೀಸಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ಕೋತಾ ಇರುವ ಪ್ರಸಾದನ ಹತ್ರಕ್ಕೆ ಶಾರದ ಬರ್ತಾಳೆ. ಏನೇ ಹೇಳ್ದೆ ಕೇಳ್ದೆ ಆಫೀಸಿಗೆ ಬಂದೆ, ಏನ್ ವಿಷಯ? ನಾಳೆಯಿಂದ ಆಷಾಢ ಮಾಸ ಶುರುವಾಗುತ್ತೆ. ಅರ್ಥವಾಯ್ತು, ಅತ್ತೆ ಸೊಸೆಯರು ಸೇರಿ ಶಾಪಿಂಗ್ ಮಾಡ್ತೀರಾ, ಅದಕ್ಕೆ ಸರಿ ಹೊಂದುವ ದುಡ್ಡು ಬೇಕು ಅಷ್ಟೇನಾ? ದುಡ್ಡು ಬೇಕು ಅಂದ್ರೆ ಫೋನ್ ಮಾಡಿ ಕರಿತಾ ಇದ್ದಲ್ಲ, ಈಗ ಆಫೀಸಿಗೆ ಯಾಕೆ ಬರ್ತಾ ಇದ್ದೆ? ಅದೇ ಅಲ್ವಾ ನಾನ್ ಕೇಳ್ತಾ ಇರೋದು. ಶಾರದಾ ಯಾವಾಗ ಆಫೀಸ್ಗೆ ಬಾ ಅಂತ ಹೇಳಿದ್ರು ನಾನ್ ಆಫೀಸಿಗೆ ಬಂದು ಏನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ಹೊರತು ಅಂತ ಅದ್ದ ನೀವು ಈ ದಿನ ಏನು ಫೋನ್ ಇಲ್ದೆ ಸಡನ್ ಆಗಿ ಆಫೀಸ್ಗೆ ಬಂದೆ, ಏನೋ ಹೇಳು. ನಾಳೆಯಿಂದ ಆಷಾಢ ಮಾಸ ಶುರುವಾಗತ್ತೆ ಅಂದ್ರೆ ಏನ್ ಮಾಡು ಅಂತೀಯ ಶಾರದಾ? ಆರತಿ ಮಾಡಿ ಮನೆಗ್ ಬಾ ಅಂತ ಹೇಳ್ಬೇಕಾ ಏನೋ? ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅಯ್ಯೋ ವ್ಯಂಗ್ಯ ಮಾಡ್ಬೇಡಿ. ನೋಡು ಶಾರದಾ, ನೀನ್ ಹೇಳ್ಬೇಕನ್ನುವ ವಿಷಯ ಏನಾದ್ರೂ ಇದ್ರೆ ಹೇಳು. ಹೀಗೆ ಪದೇ ಪದೇ ಆಷಾಢ ಮಾಸ ಶುರುವಾಗುತ್ತೆ ಅಂದ್ರೆ ನನಗೇನ್ ಅರ್ಥವಾಗುತ್ತೆ? ಏನಾದ್ರೂ ಆಫೀಸ್ ಕೆಲ್ಸದ ಮೇಲೆ ಮಗನನ್ನ ಸ್ವಲ್ಪ ದಿನ ಎಲ್ಲಿಗಾದ್ರೂ ಕಳ್ಸ್ಬಿಡಿ. ಈಗ ನಮಗೆ ಯಾವ ಬ್ರಾಂಚಲ್ಲೂ ಎಂತಹ ಸಮಸ್ಯೆನೂ ಇಲ್ವಲ್ಲ.
ಆಷಾಢ ಮಾಸದ ಸಮಸ್ಯೆ ಬಂದಿದೆ ಅಲ್ವೇನ್ರಿ? ಈಗಲಾದ್ರೂ ಆ ಮಣ್ಣಿನ ತಲೆಗೆ ಅರ್ಥವಾಯ್ತಾ ಇಲ್ಲ ವಿವರಿಸಿ ಹೇಳ್ಬೇಕಾ? ಹಾ, ಅರ್ಥವಾಯ್ತು ಕಣೆ ಶಾರದಾ. ಮಗನನ್ನು ಅಲ್ಲದೆ ಸೊಸೆನ ಕಳ್ಸಿದ್ರೆ ಚೆನ್ನಾಗಿರುತ್ತಲ್ವಾ? ಚೆನ್ನಾಗಿರುತ್ತೆ ಅಂತಾನೆ ನಾನು ನಿಮ್ಗಿಂತ ಮೊದಲೇ ಆಲೋಚನೆ ಮಾಡ್ದೆ. ಹಾಗೆ ಮಾಡಿ ಫಾರಿನಿಂದ ಬಂದ ಸೊಸೆಗೆ ಆಷಾಢ ಮಾಸ ಅರ್ಥವಾಗುವ ಹಾಗೆ ಹೇಳ್ಬೇಕು ಅಂತ ಮಾಡ್ದೆ. ಆದ್ರೆ ಸೊಸೆ ಕೇಳಿಸ್ಕೊಳ್ಳಿಲ್ಲ. ನಿಮ್ಮ ಹುಡುಗ ನಿಮಗೆ ಇಷ್ಟವಿಲ್ಲದೆ ನನ್ನನ್ನ ಮದುವೆ ಮಾಡ್ಕೊಂಡಿದ್ದಾನೆ ಅಂತ ಹೀಗೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ ಮೇಲೆ ಕಂಪ್ಲೇಂಟ್ ಮಾಡಿ ಬಂದ್ಲು. ಎಸ್ ಐ ರವೀಂದ್ರ ಮನೆ ಕರ್ಕೊಂಡ್ ಬಂದಿದ್ಲು ರೀ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಇಷ್ಟು ನಡೀತು ಮನೆ ಹತ್ರ. ಸರಿ ಕಣೆ, ಈಗ ನಾನೇನು ಮಾಡು ಅಂತ ಹೇಳ್ತೀಯಾ? ಆಷಾಢ ಮಾಸ ಆಗುವವರೆಗೂ ಮಗನನ್ನ ಫಾರಿನ್ ಕಳ್ಸಿ. ಸೊಸೆಗೆ ಮಾತ್ರ ಆಷಾಢ ಮಾಸವನ್ನು ವಿಷಯ ಅರ್ಥವಾಗೋದಿಲ್ಲ. ದಿನವೂ ಅನಾಮಿಕಳ ಹತ್ರ ಮಾತಾಡು ಅಂತ ಹೇಳೋಣ. ಆಗ ಮಗ ದಿನವೂ ಫೋನ್ ಮಾಡಿ ಮಾತಾಡ್ತಾ ಇರ್ತಾನೆ. ಅಂದ್ರೆ ಮಗನನ್ನ ಕರಿತೀನಿ ಇರು ಎಂದು ಹೇಳಿ ಫೋನ್ ಮಾಡುತ್ತಾನೆ. ಹೆಚ್ ಆರ್ ಅನ್ನುವ ಬೋರ್ಡ್ ಕೆಳಗಡೆ ರಮೇಶ್ ಕುತ್ಕೊಂಡು ಕೆಲಸ ಮಾಡ್ಕೋತಾ ಇರ್ತಾನೆ. ಸರಿಯಾಗಿ ಆಗಲೇ ಅವನ ಸೆಲ್ ಫೋನ್ ಮೊಳಗುತ್ತದೆ. ಹೇಳಿ ಡ್ಯಾಡಿ. ಮಗು ರಮೇಶು, ನನ್ ಕ್ಯಾಬಿನ್ಗೆ ಬಾರೋ, ನಿಮ್ ಮಮ್ಮಿ ಬಂದಿದ್ದಾಳೆ, ಏನೋ ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಇದ್ದಾಳೆ. ಇಲ್ನೋಡು, ಹೀಗೆ ಬರ್ತಾ ಇದ್ದೀನಿ ಡ್ಯಾಡಿ. ಎಲ್ಲ ಚೆನ್ನಾಗೇ ಇದ್ದಾರಲ್ಲ? ಟೆನ್ಷನ್ ಏನು ಮಾಡ್ಬೇಡ ಮಗನೇ, ಎಲ್ಲ ಓಕೆ. ಫೋನ್ ಇಟ್ಟು ರೂಮ್ಗೆ ಬಾ, ನಮ್ ರೂಮಲ್ಲೇ ಮಾತಾಡೋಣ ಎಂದು ಹೇಳುತ್ತಲೇ ರಮೇಶ್ ಫೋನ್ ಇಟ್ಟು ಪ್ರಸಾದನ ಕ್ಯಾಬಿನ್ಗೆ ಬರುತ್ತಾನೆ. ಅಲ್ಲಿ ತನ್ನ ಮದರನ್ನ ನೋಡ್ತಾನೆ. ಏನಾಯ್ತು ಮಮ್ಮಿ, ಎನಿ ಪ್ರಾಬ್ಲಮ್? Anamika ಏನಾದ್ರೂ ಟ್ರಬಲ್ ಕೊಟ್ಲಾ? ಇಲ್ಲ ಮಗನೇ, ನಾಳೆಯಿಂದ ಆಷಾಢ ಮಾಸ ಶುರುವಾಗತ್ತೆ. ನೀನು Anamika ಒಂದು ತಿಂಗಳವರೆಗೂ ದೂರವಾಗಿರ್ಬೇಕು. ಇದನ್ನ ಅನಾಮಿಕಳಿಗೆ ಅರ್ಥವಾಗುವ ಹಾಗೆ ಹೇಳಿ ಆಫೀಸ್ ವರ್ಕ್ ಇದೆ ಅಂತ ಫಾರಿನ್ ಹೊರಟೋಗು ಮಗನೇ, ಮತ್ತೆ ಬಾ ಅಂತ ಹೇಳಿದಾಗ ಬರಬಹುದು ಎಂದು ಶಾರದಾ ಹೇಳುತ್ತಲೇ ರಮೇಶ್ ಮೌನವಾಗಿರುತ್ತಾನೆ. ತಪ್ಪಲ್ಲ ಮಗನೇ, ಇದು ಯಾವಾಗಿನಿಂದಲೋ ಬಂದ ಆಚಾರ, ನಮಗೆ ಬೇರೆ ಅವಕಾಶ ಕೂಡ ಇಲ್ಲ, ನೀನು ದೂರವಾಗಿ ಹೋಗ್ಲೇಬೇಕು. ಸರಿ ಮಮ್ಮಿ, ನಾನು ಮನೆಗೆ ಹೋದ ಮೇಲೆ ನಾನು ಅನಾಮಿಕಳಿಗೆ ಫೋನ್ ಮಾಡಿ ಹೇಳ್ತೀನಿ. ನೀವು ಮನೆಗೆ ಹೋಗಿ, ಇಲ್ಲ ಅಂದ್ರೆ ಮತ್ತೆ ಡೌಟ್ ಬರುತ್ತೆ ಅನಾಮಿಕಂಗೆ. ಹೌದು ಮಗನೇ, ನಾನು ಹೋದ ಮೇಲೆ ಫೋನ್ ಮಾಡು ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹತ್ತು ನಿಮಿಷದಲ್ಲಿ ಮನೆಗೆ ಬರ್ತಾಳೆ. ಫಾರಿನ್ ಸೊಸೆ Anamika ಟಿವಿ ನೋಡ್ತಾ ಇರ್ತಾಳೆ. ಶಾರದಾ ಮೌನವಾಗಿ ತನ್ನ ರೂಮ್ ಒಳಗೆ ಹೋಗುತ್ತಾಳೆ. Anamika ಟಿವಿ ನೋಡ್ತಾ ಇರುವಾಗ ಅವಳ ಸೆಲ್ ಫೋನ್ ಮೊಳಗುತ್ತದೆ. ಹಲೋ ರಾಮ್. ಅನು, ನಾನು ಆಫೀಸ್ ವರ್ಕ್ ಮೇಲೆ ಅರ್ಜೆಂಟ್ ಆಗಿ ಹೋಗ್ಬೇಕಾಗಿ ಬಂದಿದ್ದೆ. ನಾನು ಅಲ್ಲಿಗೆ ಹೋಗ್ತಲೇ ನಿನ್ನ ಟಚ್ ಅಲ್ಲಿ ಇರ್ತೀನಿ, ಟೇಕ್ ಕೇರ್. ನಾನು ಕೂಡ ಬರ್ತೀನಿ Ram. No no Anamika, this is office work, okay? ನಾನೇ ಹೋಗ್ತಾ ಇದ್ದೀನಿ. ನಿನ್ಗೇನ್ ಬೇಕು ಅಂದ್ರು ಅಮ್ಮ ಅಪ್ಪ ಇದ್ದಾರಲ್ಲ, ಅವರು ನೋಡ್ಕೋತಾರೆ, ಅವ್ರನ್ನೇ ಕೇಳು. ಇಲ್ಲ ಅಂದ್ರೆ ನಾನು ರಾಮ್ ಹತ್ರ ಹೋಗ್ತೀನಿ ಅಂತ ಹೇಳು, ಪರವಾಗಿಲ್ಲ. Okay Ram, love you. Love you too Anu ಎಂದು ಹೇಳಿ ರಮೇಶ್ ಫೋನ್ ಇಡುತ್ತಾನೆ. ಮಾರನೇ ದಿನ ಪ್ರಸಾದ್ ಆಫೀಸ್ಗೆ ಹೋಗುತ್ತಾ ಇರುವಾಗ, ಅಂಕಲ್ ನೀವು ಈ ದಿನ ಆಫೀಸ್ಗೆ ಹೋಗ್ಬಿಡಿ. ಆಫೀಸ್ಗೆ ಹೋಗದೆ ಎಲ್ಲಿಗೆ ಹೋಗ್ಬೇಕು ಸೊಸೆ? ನನಗೆ ಈ ದಿನ ಕಾರಲ್ಲಿ ಹೋಗ್ಬೇಕು ಅಂತಿದೆ. ನೀವು ಆಂಟಿ ಕಾರಲ್ಲಿ ಕುತ್ಕೊಳ್ಳಿ, ನಾನು ಹಾಯಾಗಿ ಕಾರ್ನ ಡ್ರೈವಿಂಗ್ ಮಾಡ್ತೀನಿ, ಹಾಗೆ ಸಿಟಿ ಎಲ್ಲ ರೌಂಡ್ ಹಾಕಿ ಬರೋಣ ಎಂದು ಹೇಳುತ್ತಲೇ ಮಗನಿಗಾಗಿ ತಪ್ಪಲ್ಲ ಎಂದುಕೊಂಡು ಪ್ರಸಾದ್ ಶಾರದರು ಕಾರಲ್ಲಿ ಕುತ್ಕೋತಾರೆ.
ಫಾರಿನ್ Anamika ಕಾರನ್ನ ಸ್ಪೀಡ್ ಆಗಿ ರೋಡ್ ಮೇಲೆ ಓಡಿಸ್ತಾ ಇರ್ತಾಳೆ. ಹಿಂದಿನ ಸೀಟಿನಲ್ಲಿ ಕೂತ್ಕೊಂಡಿರುವ ಶಾರದಾ ಪ್ರಸಾದರು ಗಾಬರಿ ಆಗ್ತಾ ಇರ್ತಾರೆ. ಸೊಸೆ, ಇಷ್ಟು ಸ್ಪೀಡ್ ಅಗತ್ಯೇನೆ, ನಿಧಾನಾಗಿ ಹೋಗಿ, ಪ್ರಾಣ ಹೋಗೋ ಹಾಗಿದೆ. ಇದು ಇನ್ನು ಸ್ಯಾಂಪಲ್ ಮಾತ್ರನೇ ಅತ್ತೆ, ಇಲ್ಲೆಲ್ಲಾದ್ರೂ ಕಾರ್ ರೇಸ್ ನಡೆಯುತ್ತಾ ಹೇಳಿ, ಅಲ್ಲಿ ನನ್ನ ನಿಜವಾದ ಡ್ರೈವಿಂಗ್ ಏನು ಅಂತ ತೋರಿಸ್ತೀನಿ. ಇಲ್ಲೆಲ್ಲೋ ಅಂತದ್ದೇನೂ ಇಲ್ಲ ಹೊರತು ನಿಧಾನವಾಗಿ ಓಡ್ಸು. ನೀವು ಬೇಕು ಅಂತ ಹೇಳ್ತಾ ಇಲ್ಲ, ಹೀಗಂದ್ರೆ ನಾನು ರಾಮ್ ಹತ್ರ ಹೊರಟೋಗ್ತೀನಿ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಅಯೋಮಯದಿಂದ ನೋಡ್ಕೋತಾ ಇರ್ತಾರೆ. ನಾನ್ ಹೇಳದ್ದು ನೀನ್ ನಂಬಲ್ವಲ್ಲ, ಅಂದ್ರೆ ನಿಮ್ ಮಾವಯ್ಯನ ಕೇಳು, ಹೇಳ್ತಾರೆ. ಹೌದಮ್ಮ, ಇಲ್ಲೆಲ್ಲಿಯೂ ಆ ಕಾರ್ ರೇಸಿಂಗ್ ಎಲ್ಲಿ ನಡೆಯುತ್ತೋ ನಮ್ಗೇನು ಗೊತ್ತಿಲ್ಲ. ಓಕೆ ಅಂಕಲ್, ಅಂದ್ರೆ ನಾನು ನಿಮ್ ಮಾತನ್ನ ನಂಬ್ತಿದ್ದೀನಿ ಎಂದು ಹೇಳಿ ರೋಡ್ ಮೇಲೆ ಕಾರನ್ನು ನಿಧಾನವಾಗಿ ಓಡಿಸ್ತಾ ಇರ್ತಾಳೆ. ಒಂದು ದೊಡ್ಡ ಶಾಪಿಂಗ್ ಮಾಲ್ ಕಾಣಿಸುತ್ತೆ. ಕಾರನ್ನು Anamika ಸರಾಸರಿ ಶಾಪಿಂಗ್ ಮಾಲ್ ಮುಂದೆ ನಿಲ್ಲಿಸ್ತಾಳೆ. ಅತ್ತೆ, ಶಾಪಿಂಗ್ ಮಾಡೋದಕ್ಕೆ ಒಪ್ಕೋತೀರಾ? ಇಲ್ಲ ಅಂದ್ರೆ ನಾನು ರಾಮ್ ಹತ್ರಕ್ಕೆ ಹೋಗ್ಬೇಕಾ? ಶಾಪಿಂಗ್ ಮಾಡ್ಕೊಳ್ಳೋದಕ್ಕೆ ಒಪ್ಕೋತೀನಿ ಸೊಸೆ, ಬಾ ಶಾಪಿಂಗ್ ಮಾಡೋಣ ಎಂದು ಹೇಳಿ ಅನಾಮಿಕಳ ಜೊತೆ ಆ ಶಾಪಿಂಗ್ ಮಾಲ್ ಒಳಗೆ ಕಾಲಿಡುತ್ತಾಳೆ. ಪ್ರಸಾದ್ ಕಾರಲ್ಲೇ ಇರ್ತಾನೆ. ಮಗ ರಮೇಶನ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ Anamika ಶಾಪಿಂಗ್ ಮಾಲ್ ನಿಂದ ಸಂತೋಷದಿಂದ ಹೊರಗೆ ಬರ್ತಾ ಇದ್ರೆ ಶಾರದಾ ಮಾತ್ರ ಬಹಳ ಬಟ್ಟೆಗಳ ಚೀಲಗಳನ್ನು ಹಿಡ್ಕೊಂಡು ನೀರಸವಾಗಿ ಕಾರ್ ಹತ್ರ ಬರ್ತಾಳೆ. ಆದರೂ ಇಬ್ಬರಿಗೂ ಇಷ್ಟೊಂದು ಬಟ್ಟೆ ಏನಕ್ಕೆ ಶಾರದಾ? ಕ್ಷಮಿಸ್ಬಿಡಿ, ಇವೆಲ್ಲ ಫಾರಿನ್ ಸೊಸೆದೆ ಎಂದು ಹೇಳುತ್ತಲೇ ಪ್ರಸಾದ್ ಅಂತೂ ಮತ್ತೊಂದು ಮಾತೇ ಆಡ್ಲಿಲ್ಲ. ಹಾಗೆ ಕಾರಲ್ಲಿ ಕೂತ್ಕೊಂಡಿರ್ತಾರೆ ಅವರೆಲ್ಲರೂ. Anamika ಕಾರನ್ನು ಮನೆ ಕಡೆ ಓಡಿಸ್ತಾ ಇರ್ತಾಳೆ. ಅತ್ತೆ, ಈ ದಿನಕ್ಕೆ ನಾನು ತುಂಬಾ ಸುಸ್ತಾಗಿದ್ದೀನಿ, ನಾಳೆ ಮತ್ತೊಂದು ಪ್ರೋಗ್ರಾಮ್ ಇಟ್ಕೊಳ್ಳೋಣ, ಸರಿನಾ? ನಿನ್ನಿಷ್ಟ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರ್ತಾರೆ. ಇನ್ನು ಮಾರನೇ ದಿನ, ಅತ್ತೆ ನಾವು ಇಂಗ್ಲಿಷ್ ಮೂವಿಗೆ ಹೋಗೋಣ. ಈ ಇಂಗ್ಲಿಷ್ ಮೂವಿನ ನನಗೆ ಇಂಗ್ಲಿಷ್ ಬರಲ್ವಲ್ಲ ಸೊಸೆ, ನನ್ಗೇನು ಅರ್ಥವಾಗಲ್ಲ ಸಿನಿಮಾಗ್ ಬಂದ್ರು. ನನಗ್ ಬರುತ್ತಲ್ಲ ಅತ್ತೆ, ನಾನು ಆ ಇಂಗ್ಲಿಷ್ ಮೂವಿ ನೋಡ್ತೀನಿ ಬಿಡಿ, ಇಲ್ಲ ಅಂದ್ರೆ ನಾನು ರಾಮ್ ಹತ್ರ ಹೊರಟೋಗ್ತೀನಿ ಎಂದು ಹೇಳುತ್ತಲೇ ಶಾರದಾ ಸಿನಿಮಾ ನೋಡೋದಕ್ಕೆ ಕೂಡ ಒಪ್ಕೋತಾಳೆ. ಆಫೀಸಲ್ಲಿರುವ ಪ್ರಸಾದ್, ಅಮ್ಮಯ್ಯ, ಈ ದಿನ ಆ ಅನಾಮಿಕಳ ಕೋರಿಕೊಂಡಿದ್ದ ಕೋರಿಕೆನ ತೀರಿಸುವ ಅವಕಾಶ ನನಗಿಲ್ಲ, ಆಫೀಸ್ಗೆ ಹೇಗೂ ಬಂದಿದ್ದೀನಿ, ಆದ್ರಿಂದ ಈ ದಿನ Anamika ಏನ್ ಕೇಳಿದ್ರು ಶಾರದಾ ಒಬ್ಳೆ ಮನೆಯಲ್ಲಿ ತಟ್ಕೋಬೇಕು ಎಂದುಕೊಳ್ಳುತ್ತಾ ಸಂತೋಷ ಪಡ್ತಾ ಇರ್ತಾನೆ ಪ್ರಸಾದ್. ಹಾಗೆ ಆಷಾಢ ಮಾಸ ಮುಗಿಯುವವರೆಗೂ ತನಗೆ ಬೇಕಾದ ಪ್ರತಿ ಕೆಲಸವನ್ನು ಅತ್ತೆ ಮಾವನ ಹತ್ತಿರ ಮಾಡಿಸಿಕೊಳ್ಳುತ್ತಾ, ಒಂದು ವೇಳೆ ಅವರು ಮಾಡದೇ ಇದ್ದರೆ ಆಷಾಢ ಮಾಸದ ಸಂಪ್ರದಾಯವನ್ನು ಬ್ರೇಕ್ ಮಾಡಿ ರಮೇಶನ ಹತ್ರ ಹೊರಟೋಗ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡುತ್ತಾ ಇದ್ದಿದ್ದರಿಂದ ಅತ್ತೆ ಮಾವ ಇಬ್ಬರು ಸೊಸೆ Anamika ಕೇಳಿದ್ದೋ ಕೇಳಿದ ಹಾಗೆ ಮಾಡ್ತಾ ಇರ್ತಾರೆ. ಹೀಗೆ ಅತ್ತೆ ಶಾರದಳನ್ನು ಒಂದು ಆಟವಾಡಿಸಿಕೊಳ್ತಾ ಇರ್ತಾಳೆ Anamika. ಒಂದು ದಿನ ಆಷಾಢ ಮಾಸ ಮುಗಿಯಿತು ಎಂದು ರಮೇಶ್ ತಿರುಗಿ ಬರುತ್ತಾನೆ. ಶಾರದಾ ಹಮ್ಮಯ್ಯ ಅಂತ ಉಸಿರೆಳೆದುಕೊಳ್ತಾಳೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.